ಹೇಳಲ್ವಾ ಕೇಳೋಣ ಮಚ್ಚಾ ನಾಂತ ಮೊಲ್ಲೋಣಾ ತಿರ್ನಿ ಜನ್ಮಕ್ಕೆ ಹೋಗೋ ಆಮೇಲೆ ಅಬಾಯಿಕ ಕಮೆಂಟ್ ಅಲ್ಲಿ ಅದಕ್ಕೆ ಜಾಸ್ತಿ ಬರದು ವಿದಾ ಕ್ಲಾಸ್ ಯಾಕೆ ಹೋಗ್ತೈತೆ ಮಚ್ಚಾ ಯಾದಂತ ಲೀಟರ್ ಕಳಿಯಕ್ಕೆ ಮಚ್ಚಾ ಪ್ರಶಿಕಸಯ್ಯ ಮಾರಲ್ಲ ಕಂದಕ ಮಹೀಯಾ ಮಚ್ಚಾ ಯಾದಂತ ಆಂಟಿ ಏ ಯಾವುದು ಅಲ್ಲಲ್ಲ ಯಾದಂತ ಪ್ರತೇಂತ ಕ್ಲಾಸ್ ಹೋಗಬೇಕಂದ್ರೆ ಏನು ರೀಸನ್ ಇರುತ್ತೆ ಅಂತ ಗೆ ದೊಡ್ಡ ರೀಸನ್

ಹೌದು ನಾವು ಉಲ್ಟಾ ಹಾಕೊಂಡಿದ್ದೀನಿ ನೋಡ್ತಾ ಇದ್ದೆ ಏನ್ ಬ್ರೋ ಆಮೇಲೆ ಗೊತ್ತಾಯ್ತು ಬ್ಯಾಕ್ ಸೈಡ್ ಬ್ಯಾಕ್ ಸೈಡ್ ಗಾರ್ಡ್ ಇದೆ ಅಲ್ಲ ಇನ್ ಸೈಡ್ ಇರುತ್ತೆ ಇವ್ರಿಗೆ ಔಟ್ ಸೈಡ್ ಇದೆ ಇಲ್ಲ ಬ್ರೋ ನಾನು ಕಿತ್ತಾಕೋಬಹುದು ಹೆಂಗ್ ಬೇಕು ಅವ್ಗೆ

ಟು ಪ್ರೊಟಕ್ಷನ್ ಚೆನ್ನಾಗೈತೆ ಮಸ್ತ್ ಆಗೈತೆ ಅಂತ ಏಳು ಸಾವಿರ ರೂಪಾಯಿ ನಮ್ಗೆ ಎಂಟು ಬಿತ್ತ ಅಲ್ಲೇ ಅಷ್ಟೇ ಹಂಗೆ ಇರೋದು ಹೆಂಗಾಕ ಅಲ್ಲೇ ಬರೋದು ನಮ್ದು ಅದೆಲ್ಲ ದಿನ ಹೋದ್ರೆ ಸಿಕ್ಸ್ ಮಂತ್ಸ್ ಕಾಣಿಸುತ್ತೆ ನೋಡೋಣ ಅದನ್ನ ಉಲ್ಟಾ ಹಾಕೋಬಹುದು